ಎಲ್ರಿಗೂ ನಮಸ್ಕಾರ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಭಾಳ ದಿನ ಆಗಿತ್ತು ಯಾವುದೋ ವಿಡಿಯೋಗಳು ಹಾಕಿರಲಿಲ್ಲ ದೇವಸ್ಥಾನಕ್ಕೆ ಹೋಗಿರೋದು. ಅದಕ್ಕೆ ಒಂದು ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋಣ ಅನ್ಕೊಂಡೆ. ಮೂಡ್ ಆಫ್ ಆಗಿದ್ದಾಗಿತ್ತಲ್ಲ, ಸ್ವಲ್ಪ ಮೂಡ್ ಚೆನ್ನಾಗಿರುತ್ತೆ ಅಂತ ಅಕ್ಕಪಕ್ಕದಲ್ಲಿ ಎಲ್ಲಿ ದೇವಸ್ಥಾನ ಚೆನ್ನಾಗೈತೆ ಅಂತ ಹುಡುಕಾಡಿದ್ವಿ. ಆ ಟೈಮ್ ನಮಗೆ ಸಿಕ್ಕಿದ್ದು ರಾಮದುರ್ಗ. ಗಂಗಾವತಿಯಿಂದ ನೂರ ಎಂಬತ್ತೆರಡು ಕಿಲೋಮೀಟ್ರ್ ಹತ್ತತ್ರ ಆಗುತ್ತಾ. ಅಶೋಕವನದ ಈ ರಾಮೇಶ್ವರ ದೇವಸ್ಥಾನ ಹೇಗಿದೆ ಅಂತ ಎಲ್ರಿಗೂ ತೋರಿಸ್ಬೇಕನ್ನೋ ಆಸೆ ಬಂತು, ಅದಕ್ಕೋಸ್ಕರ ಅಲ್ಲಿಗೆ ಹೋಗಿದ್ದೀವಿ. ಈಗ ವಿಡಿಯೋನ ತೋರಿಸ್ತೀನಿ, ಎಲ್ಲರೂ ನೋಡ್ರಿ. ನಾವು ನೋಡೋದು ಅಷ್ಟೆಲ್ಲ ನಮ್ಮ ಸಬ್ಸ್ಕ್ರೈಬ್ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡ್ರಿ, ಎಲ್ಲ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಕವರ್ ಮಾಡ್ತೀವಿ, ಎಲ್ಲನೂ ತೋರಿಸ್ತೀನಿ. ಹಾಗೆ ನನಗೆ ಗೊತ್ತಿರೋಂಥ ಮಾಹಿತಿನ ಹೇಳ್ತೀನಿ. ಇದು ಅಶೋಕವನದ ಗೇಟ್ ಎಂಟ್ರಿ. ಇಲ್ಲಿ ಯಾವುದೇ ಥರದ್ದು ಟಿಕೆಟ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ಫುಲ್ ಫ್ರೀಯಾಗಿ ಒಳಗಡೆ ಬಿಡ್ತಾರೆ. ಇನ್ನು ಗಾಡಿ ಪಾರ್ಕಿಂಗು ಜಾಗ ಇರುತ್ತೆ, ಯಾವುದಕ್ಕೂ ದುಡ್ಡಿಲ್ಲ, ಎಲ್ಲ ಫ್ರೀ ಆಫ್ ಕಾಸ್ಟ್. ಒಳಗಡೆ ಎಂಟ್ರಿ ಆದ ತಕ್ಷಣ ನಮ್ಗೆ ಕಾಣೋದು ಮೊದಲು ಈ ಡೂಪ್ಲಿಕೇಟ್ ಮರ, ಅದರಲ್ಲಿ ದೇವರನ್ನ ಪ್ರತಿಷ್ಠಾಪನೆ ಮಾಡಿರೋ ತರ ಕಾಣಿಸುತ್ತೆ. ಇದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಪ್ರಕೃತಿನ ದೇವರಾಗಿ ಕಾಣ್ರಿ, ಗಿಡ ಮರಗಳಲ್ಲಿ ದೇವರನ್ನ ಕಾಣ್ರಿ, ಆದಷ್ಟು ಪ್ರಕೃತಿನ ಉಳಿಸ್ರಿ ಅನ್ನೋದನ್ನ ಒಂದು ಸಂದೇಶನ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಕೆಲವ್ರು ಏನೋ ಒಂದು ಇದಕ್ ಮಾಡಿದಾರೆ ಅನ್ಕೊಂತಾರೆ, ಬಟ್ ಇದ್ರ ಹಿಂದೆ ಇರೋ ಸಂದೇಶ ಬಹಳ ದೊಡ್ಡದಾಗಿದೆ, ಅರ್ಥ ಮಾಡ್ಕೊಂಡ್ರೆ ಅರ್ಥ ಆಯ್ತು. ಇದು ಪಾರ್ಕ್. ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ಜನ ವಿಶ್ರಾಂತಿ ಮಾಡ್ಲಿ ಅಂತ ಒಂದು ಪಾರ್ಕ್ ರೆಡಿ ಮಾಡಿದ್ದಾರೆ. ನೆಮ್ಮದಿಯಾಗಿ ಬಂದು ಇಲ್ಲಿ ನಿಮ್ಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ಕುಂತು, ಚಿಕ್ಕ ಮಕ್ಕಳೆಲ್ಲ ಇದ್ರೆ ಆಟ ಆಡೋಕ್ಕೆಲ್ಲ ಥರದ್ದು ಇಲ್ಲಿ ಸೌಲಭ್ಯಗಳು ಮಾಡಿದ್ದಾರೆ. ಇದ್ದಷ್ಟರಲ್ಲಿ ಚೆನ್ನಾಗೈತೆ, ಪರವಾಗಿಲ್ಲ ನೋಡ್ರಿ. ಸಣ್ಣ ಹುಡ್ರಿ ಆಡ್ಲಿ ಅಂತ ಮಾಡಿದ್ರೆ ಇಂತಿಂತ ಕತ್ತಿಗಳೆಲ್ಲ ಆಟ ಆಡ್ತಾವ ಇಲ್ಲಿ. ಇದಕ್ಕೆ ಏನ್ ಹೇಳ್ತೀರಿ? ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಗೊತ್ತಾದ್ಮೇಲೆ ಅಣ್ಣ ನ್ಯೂಟ್ಲಾದ. ಹೋಗಿ ಸ್ವಲ್ಪ ಕ್ಲಾಸ್ ತಗೊಂಡೆ, ಹೇಳ್ದೆ ನಿನ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಪಾರ್ಕ್ನ ಉಳಿಸೋದ್ ಮಾಡು, ಕತ್ತಿ ಹಂಗ್ ವಯಸ್ಸಾಗೈತಿ, ಈ ವಯಸ್ಸಲ್ಲಿ ನಿನಗೆ ಆಡೋ ವಯಸ್ಸು ನಿಂದು, ಚಿಕ್ಕ ಚಿಕ್ಕ ಹುಡುಗರು ಆಡ್ಲಿ ಅಂತ ಮಾಡಿರೋ ಇವು, ನೀನ್ ಆಡಿ ಹೆಂಗ್ ಮಾಡಿದೀಯ ನೋಡಿದ್ರ ಪರಿಸ್ಥಿತಿ ಏನು ಹೆಂಗಾಗೈತಿ ನೋಡು ಅಂತ ಮತ್ತೆ ವಾಪಸ್ ತೋರಿಸ್ದೆ. ಹುಡುಗರು ಆಡಕಂತ ಮಾಡಿರ್ತಾರೆ ಇವೆಲ್ಲ, ಬಾಳ ಬಿಗ್ ಗ್ರಿಪ್ ಅಲ್ಲ ನೋಡಿದ. ಇದು ನೋಡಕಷ್ಟೇ ಕೆಬ್ಣ ಇದು, ಕೆಬ್ಣದ್ದೇ ಬಟ್ ಅಂತ ಹೆವಿ ಇಲ್ಲ ಇದು, ತಡಿಯಲ್ಲ ಅವು. ಚಿಕ್ಕ ಮಕ್ಳು ಆಡ್ಲಿ ಅಂತ ನೋಡ್ರಿ ಎಷ್ಟು ಅದಾವ ಇವು. ಇವೆಲ್ಲ ನಮ್ಮಂತಾರ ಆಡಾಡೆ ಹಿಂಗಾಗಿ ಅರ್ಧ ಕರ್ದ ನೋಡ್ರಿ ಪಾರ್ಕ್ ಹಾಳಾಗೋದು.
ನೋಡ್ರಿ, ಏನೂ ಆಗಲ್ಲ ಅಂತ ಹೇಳ್ತೀರಿ. ಪಾಪ ಎಷ್ಟೆಷ್ಟು ಹುಡುಗರು ಆಡಿ ದೊಡ್ಡ ದೊಡ್ಡವ್ರು ಆಡಿದ ಮೇಲೇನೆ ಇವು ಈ ರೀತಿಯಾಗಿ ಬಂದವು. ಎಲ್ಲ ನಾವು ಹೋದಲ್ಲಿ ಬಂದಲ್ಲಿ ಒಂದು ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಉಳ್ಸೋಕೆ ಟ್ರೈ ಮಾಡ್ರಿ, ಇದ್ದಿದ್ದು ಹಾಳು ಮಾಡಬೇಡ್ರಿ.
ಅಣ್ಣನ ಬುದ್ಧಿ ಹೇಳಿದ್ಮೇಲೆ ಅಣ್ಣನು ಸಾರಿ ಅಣ್ಣ, ಇನ್ನೊಂದ್ಸರಿ ಈ ಥರ ಮಾಡಲ್ಲ ಅಂತ ಹೇಳಿ ಹೋದ. ಇನ್ನು ನೆಕ್ಸ್ಟ್ ಮ್ಯಾಟ್ರಿಗೆ ಬರೋಣ. ಅದಾದ್ಮೇಲೆ ಸೀದಾ ದೇವಸ್ಥಾನಕ್ಕೆ ಎಂಟ್ರಿ. ನೋಡಿ ಮುಂದೆ ಹೆಂಗೈತೆ ಅಂತ ತೋರಿಸ್ತೀನಿ. ಸ್ಟ್ಯಾಚು ಅಂತಾನೂ ಹೇಳ್ತಾರ. ಎಪ್ಪತ್ತೆಂಟು ಅಡಿ ಎತ್ತರವಾಗಿರುವಂತ ಈ ಶಿವ ಸ್ಟ್ಯಾಚು ಎದುರುಗಡೆ ನಮ್ಮ ನಂದಿ ಕೂಡ ಇರ್ತಾನೆ. ಇದು ನಮ್ಮ ಭಾರತದ ಸಂಸ್ಕೃತಿ ಪ್ರಕಾರ ಶಿವ ಇದ್ದ ಕಡೆ ನಂದಿ ಇರ್ಬೇಕನ್ನೋದು ನಮ್ಮ ನಂಬಿಕೆ. ಜನ್ಮಕ್ಕೆ ಕಾರಣ ಯಾರು ಅಂತ ಕೇಳೋದಾದ್ರೆ ಶಿಲಾಧನು ಎನ್ನುವರು ಋಷಿಮುನಿ.
ಈ ಶಿಲಾಧನು ಋಷಿಮುನಿಗಳು ಎಲ್ಲದರಲ್ಲೂ ಪಾಂಡಿತ್ಯವನ್ನು ಹೊಂದಿರ್ತಾರೆ. ಎಲ್ಲ ಇದ್ರೂ ಕೂಡ ಶಿಶು ಇಲ್ಲ ಅನ್ನೋ ಒಂದು ಕೊರತೆ ಅವ್ರನ್ನು ಕಾಡ್ತಿರ್ತ. ಕಾಡುವ ಟೈಮ್ನಾಗ ನಾನು ಶಿವನ ಕುರಿತು ತಪಸ್ಸು ಮಾಡಿ ನಾನು ಒಂದು ಶಿಶುನ ಪಡಿಬೇಕಂತ ಹೇಳಿ ತಪಸ್ಸು ಮಾಡ್ತಾರ. ಎಷ್ಟೋ ವರ್ಷಗಳಲ್ಲಿ ತಪಸ್ಸು ಮಾಡಿದಾಗ ಶಿವ ಇವರ ಭಕ್ತಿಗೆ ಒಲಿದು
ಶಿವನು ತಥಾಸ್ತು ಅಂತ ವರ ನೀಡ್ತಾರ. ಆ ವರದ ಫಲವೇ ನಂದಿ. ಇನ್ನು ಈ ನಂದಿ ಅಂತ ಹೆಸರು ಯಾಕೆ ಬಂತಂತ ಹೇಳೋದಾದ್ರೆ, ನಮ್ಮ ಭಾರತೀಯ ಸಾಂಸ್ಕೃತಿಕ ಮತ್ತು ನಮ್ಮ ಹಿಂದೂ ಧಾರ್ಮಿಕದಾಗ ಹೇಳ್ಬೇಕಂತ ಹೇಳಿದ್ರ ನಂದಿ ಅಂದ್ರ ಖುಷಿ ಕೊಡುವವನಂತ ಅರ್ಥ. ಹಂಗಾಗಿ ನಂದಿ ಅಂತೇಳಿ ಹೆಸರು ಬಂತು. ಇನ್ನು ಈ ನಂದಿ ಶಿವನ ಎದುರುಗಡೆನೆ ಯಾಕೆ ಇರಬೇಕು ಅಂತ ಹೇಳೋದಾದ್ರ,
ಶಿಲಾಧನು ಅವರ ಆಶ್ರಮಕ್ಕೆ ಆಗಮಿಸಿದಂತ ಮಿತ್ರ ವನವನ್ನವರಿಗೆ ಅತಿಥಿ ಸತ್ಕಾರ ಮಾಡ್ತಾನ ನಂದಿ. ಈ ನಂದಿ ಮಾಡಿದ ಅತಿಥಿ ಸತ್ಕಾರಕ್ಕ ಮನತೃಪ್ತಿಗೊಂಡ ಮಿತ್ರವನವರು
ದೀರ್ಘಾಯುಷ್ಮಾನ್ ಭವ ಅಂತ ಆಶೀರ್ವಾದ ಮಾಡಕ್ ಹೋಗ್ತಾರ. ಆದ್ರ ನಂದಿ ಭವಿಷ್ಯತ್ತು ತಿಳ್ಕೊಂಡಂತ ಋಷಿಮುನಿಗಳು
ನಂದಿ ಅಲ್ಪ ಆಯಸ್ ಪಡ್ದಾನ ಅನ್ನೋದು ಗೊತ್ತಾಗುತ್ತ. ಅದನ್ನ ಗೊತ್ತಾದ ತಕ್ಷಣ ದುಃಖಕ್ಕೊಳಗಾಗಿ ಋಷಿಮುನಿಗಳು ಹಂಗೆ ಸುಮ್ಮನೆ ನಿಂತ್ಕೊಂತಾರ. ಆದ್ರೆ ನಂದಿಗೆ ಎಲ್ಲ ಗೊತ್ತಾಗುತ್ತ. ಇದನ್ನ ಗೊತ್ತಾದ ತಕ್ಷಣ ನಂದಿ,
ನಾನು ಶಿವನ ಅನುಗ್ರಹದಿಂದ ಜನ್ಮ ಪಡೆದೀನಿ, ಇದಕ್ಕ ಶಿವನೇ ಒಂದು ದಾರಿ ತೋರಿಸ್ತಾನ ಅಂತ ನಂದಿ ಕೂಡ ಶಿವನ ಕುರಿತು ತಪಸ್ ಮಾಡ್ತಾನ. ನಂದಿ ತಪಸ್ಸಿಗೆ ಶಿವ ಒಲಿತಾನ. ಶಿವ ಒಲಿದಾಗ ನಂದಿ ಬಾಯಾಗ ಮಾತ ಬರಂಗಿಲ್ಲ. ನಂದಿ ಮನುಷ್ಯನಾಗ ಅನ್ಕೊಂತಾನಂತ, ನಾನು ಶಿವನ ಕಣ್ಣು ಎದುರುಗಡೆನೆ ಯಾವಾಗ್ಲೂ ಆತನ ಪಾದಚರಣಗಳಲ್ಲಿದ್ರ ಎಷ್ಟು ಚೆನ್ನಾಗಿರ್ತೈತಿ ಅಂತ ಮನುಷ್ಯನಾಗ ಅನ್ಕೊಂತಾನಂತ ನಂದಿ. ಇದನ್ನ ಅರಿತಂತ ಶಿವ ತನ್ನ ಭಕ್ತ ನನ್ನ ಎದುರುಗಡೆ ಇರಬೇಕು ಅನ್ನೋದನ್ನ ಬಯಸ್ತಾನೆ ಅನ್ನೋದು ಗೊತ್ತಾದ ತಕ್ಷಣ ಶಿವ ವೃಷಭ ವಾಹನವಾಗಿ ಆತನನ್ನು ತನ್ನ ವಾಹನವಾಗಿ ತನ್ನ ಜೊತೆಗೆ ಇರುವಂತ ಹೇಳಿ ಅನುಗ್ರಹ ನೀಡಿ ಆಶೀರ್ವಾದ ಮಾಡಿ ತನ್ನ ಜೊತೆಗೆ ಇಟ್ಕೊಂತಾನೆ. ಹಾಗಾಗಿ ನಂದಿ ಯಾವಾಗಲೂ ಶಿವನ ಎದುರುಗಡೆ ಇರ್ತಾನೆ. ದ್ವಾರ ಬಾಗಿಲದಲ್ಲಿ ನಂದಿ ಶಿವನನ್ನ ನೋಡ್ತಾ ಇದ್ರೆ ಶಿವ ನಂದಿನ ನೋಡ್ತಿರ್ತಾನೆ. ಇದು ಎಲ್ಲರ ಪ್ರಕಾರ ನಂದಿ ಬಗ್ಗೆ ನನಗ ತಿಳಿದಂತ ಸಣ್ಣ ಮಾಹಿತಿ.
ಇನ್ನು ಶಿವನ ಸ್ಟ್ಯಾಚು ಕೆಳಗೆ ಗರ್ಭಗುಡಿ ಐತಿ, ಅಲ್ಲಿ ಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರುವಾಗ ಅಥವಾ ಮನಸ್ಸಿಗೆ ನೆಮ್ಮದಿ ಬೇಕು ಅಂತ ಅಂದ್ಕೊಂಡಾಗ ಈ ಥರ ದೇವಸ್ಥಾನಗಳಿಗೆ ಭೇಟಿ ನೀಡಬೇಕು. ಮನಸ್ಸು ಚಂಚಲತೆಯಿಂದ ಕುಣಿದಾಡ್ಬೇಕಾದ್ರೆ, ಸ್ಥಿರವಾಗಿರ್ಬೇಕಂದ್ರೆ ಈ ಥರ ದೇವಸ್ಥಾನಗಳಿಗೆ ಹೋಗಿ ಭೇಟಿ ಕೊಡಿ. ಏಕಾಂತದಲ್ಲಿ ಒಂದು ಅರ್ಧ ತಾಸು, ಒಂದು ಗಂಟೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ದೇವ್ರ ಧ್ಯಾನ ಮಾಡಿರಿ, ಭಾಳ ಒಳ್ಳೆಯದು. ಅದು ಮನಸ್ಸಿಗೂ ಒಳ್ಳೆಯದು, ದೇಹಕ್ಕೂ ಒಳ್ಳೆಯದು, ಹಾಗೆ ಆರ್ಥಿಕವಾಗಿಯೂ ಒಳ್ಳೆಯದು. ಹಾಗಾಗಿ ದೇವಸ್ಥಾನಗಳಿಗೆ ಅತಿ ಹೆಚ್ಚು ಒತ್ತು ಕೊಡ್ರಿ, ದೇವಸ್ಥಾನಗಳಿಗೆ ಭೇಟಿ ನೀಡ್ರಿ ಅಂತ ಹೇಳ್ತೀನಿ. ಹಾಗೆ ನಮ್ಮ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಸರ್ವ ಸಜ್ಜನ ಸುಖಿಯೋ ಭವ.